ಎಲ್ಲರಿಗೂ ನಮಸ್ಕಾರ ರೀ. Ranjita Kitchenಗೆ ಸ್ವಾಗತ ಸುಸ್ವಾಗತ. ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡತ್ತಿದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ಈ ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಿದೆ ನೋಡಿರಿ. ಈ ವಿಡಿಯೋ ನಿಮ್ಮ ಫ್ರೆಂಡು ಫ್ಯಾಮಿಲಿಗೂ ಶೇರ್ ಮಾಡಿರಿ. ಇದು ಇದು ಕೃಷ್ಣನ ತೋಟದ ತೋಟಲ್ದ ಹಾಡ ಐತ್ರಿ. ಇದು ಯಾವ ಥರ ಹಾಡ ಹಾಡ್ತಾರ ತೋರ್ಸ್ಲಾಕತ್ತೀನಿ ಈ ವಿಡಿಯೋದಾಗ.
ಜೋ ಜೋ ಎನ್ನ ಜೋಗಳಿದಿಂದ ಕೃಷ್ಣ ಹುಟ್ಟ್ಯಾನ ದೇವಕಿ ಕಂದ, ಎನ್ನ ಕೃಷ್ಣ ಹುಟ್ಟ್ಯಾನ ದೇವಕಿ ಕಂದ ಜೋ ಜೋ. ನಾದಿ ಕಮಲದಿಂದ ನಾರಾಯಣ ನೆನೆಸಿ ವಿಷ್ಣು ಬ್ರಹ್ಮ ತಾಯಿ ಮೂರ್ತಿ ಜಗಸರಳಿ ಎನಿಸಿ ಕೃಷ್ಣ ತಾಯಿ ಹೊಟ್ಟೆಲುಟ್ಟುವಾಗ ತಾರಕಿ ವನ ಜೋ ಜೋ. ಕೃಷ್ಣ ತಾಯಿ ಹೊಟ್ಟೆಲುಟ್ಟುವಾಗ ತಾರಕಿ ವನ ಜೋ ಜೋ. ಕೃಷ್ಣ ತಾಯಿ ಹೊಟ್ಟೆಲುಟ್ಟುವಾಗ ತಾರಕಿ ವನ ಜೋ ಜೋ. ಮತ್ತ ಕೈಸಾಸುರನ ದೈತ ನಡೆದವ ವಿಷ್ಣು ಬ್ರಹ್ಮಗ ವೈರಿನಾದವ. ಕೃಷ್ಣ ಮತ್ತ ಕೈಸಾಸುರನ ದೈತ ನಡೆದವ. ಕೃಷ್ಣ ಮತ್ತ ಸೋದರ ಮಾಮ ಶೂಲನಾದವ ಜೋ ಜೋ. ಕೃಷ್ಣ ಮತ್ತ ಸೋದರ ಮಾಮ ಶೂಲನಾದವ ಜೋ ಜೋ. ತರತಾರ ಸೀರೆಯ ತಂಬ ಉಟ್ಟಾವ, ತಂಬಕದ ತರತಾರ ಹಣ್ಣ ಹೊತ್ತಾವ. ಕೃಷ್ಣ ಮತ್ತ ಕೈಸಾಸುರನ ದೈತ ನಡೆದವ ಜೋ ಜೋ. ಕೃಷ್ಣ ಮತ್ತ ಕೈಸಾಸುರನ ದೈತ ನಡೆದವ ಜೋ ಜೋ. ಹತ್ತು ಬರಳಿ ಹತ್ತ ಬಂಗಾರದ ಗೋಲ, ಮತ್ತ ಕೃಷ್ಣಂಬು ಅವತಾರ ಚಕ್ರ ಕೈಯಾಗ. ಕೃಷ್ಣ ನಾದ ಕೋಮಲವೆಂದು ನಾರಾಯಣ ನೆನೆಸೆ ಜೋ ಜೋ. ಕೃಷ್ಣ ನಾದ ಕೋಮಲವೆನುವ ನಾರಾಯಣ ನೆನೆಸೆ ಜೋ ಜೋ.
ಈ ಹಾಡ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಎಲ್ಲರಿಗೂ.